ಅಂಬೇಡ್ಕರ್ ಅವರಿಗೆ, ಭ್ರಷ್ಟ ನಾಲಾಯಕ್ ಅಮಿತ್ ಶಾಗೆ, ಭ್ರಷ್ಟ ನಾಲಾಯಕ್ ಅಮಿತ್ ಶಾಗೆ ಬೇಕೇ ಬೇಕು.
ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಮುಟ್ಲಿ, ಪ್ರತಿಯೊಬ್ಬ ಪ್ರಜೆಗೂ ಇದು ಅನುಕೂಲ ಆಗಲಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ. ಈ ಸಂವಿಧಾನಕ್ಕೆ ಯಾರಾದರೂ ಅಪಚಾರ ಮಾಡಿದ್ರೆ ಅವರನ್ನ ದೇಶದ್ರೋಹಿ ಅನ್ಬೇಕು. ಏನ್ ಅನ್ಬೇಕು? ದೇಶದ್ರೋಹಿ ಅನ್ಬೇಕು. ಈಗ ನಾವು ಯಾರ್ಯಾರಿಗೋ ಹೇಳ್ತಿರ್ತೀವಿ, ಏನೋ ಅಪಚಾರ ಮಾಡಿದಾಗ ಅವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ತೀವಿ ಮಾಡ್ಲಾರ್ದವ್ರಿಗೆ. ಇದು ಒಬ್ಬ ಭಾರತ ದೇಶದ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಚಾರ. ಈ ಅಪಚಾರಕ್ಕೆ ಕಠಿಣ ಶಿಕ್ಷೆನೇ ಆಗ್ಬೇಕದು. ಹೆಂಗಾಗ್ಬೇಕು ಈ ಶಿಕ್ಷೆ? ಇವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಗಡಿಪಾರ್ ಮಾಡ್ಬೇಕು. ಇಲ್ಲ, ಇವ್ರನ್ನ ಈ ಕೂಡಲೇ ವಜಾ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಹೌದಾ? ಜೈಲಿಗೆ ಹಾಕಬೇಕು ಇವ್ರಿಗೆ ಫಸ್ಟ್. ಯಾಕಂದ್ರೆ ಆಲ್ರೆಡಿ ಇವರೆಲ್ಲ ಕೇಸ್ಗಳನ್ನು ಮಾಡಿಕೊಂಡು ಇವರು ಗಡಿಪಾರ್ ಆದಂತ ಜನ ಈ ದೇಶವನ್ನು ಆಳಕತ್ತಾರ. ರಕ್ಷಣೆ ಯಾರು ಕೊಡ್ಬೇಕು ಇವ್ರಿಗೆ? ನಮ್ಮವರ ಕೊಡ್ಬೇಕು. ನಾವುಗಳೆಲ್ಲ ಕಟಿಬದ್ಧರಾಗಿ ನಿಂತಾಗ ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಆಗ್ತದೆ. ನಾವು ಬಿಜೆಪಿ ಪಕ್ಷವನ್ನು ಬೈತಾ ಇಲ್ಲ, ಯಾವುದೇ ಪಕ್ಷವನ್ನು ಬೈತಾ ಇಲ್ಲ. ಯಾಕೆ ಬೈಯಂಗಿಲ್ಲಪ್ಪ ಅಂದ್ರೆ ತಪ್ಪು ಮಾಡಿದವನು ನಾವು ಬೈತೀವಿ, ಯಾವುದೇ ಪಕ್ಷ ಇರ್ಬೋದು ಅವರು. ಅದಕ್ಕಾಗಿ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ಏನ್ ಮಾಡಿದಾರಲ್ಲ, ಏನಂದಾರಪ್ಪ ಅವರು? ಅಂಬೇಡ್ಕರ್ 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 ಅಂತೀರಿ, ಇದೊಂದು ನಿಮಗೆ ವ್ಯಸನ ಆಗಿಬಿಟ್ಟೈತಿ. ವ್ಯಸನ ಅಂತ ನಾವು ಯಾರಿಗೆ ಹೇಳ್ತೀವಪ್ಪ? ದಾರು ಕುಡಿಯೋಂಗ ವ್ಯಸನ ಅಂತೀವಿ. ಈ ಪದವನ್ನ ಬಳಕೆ ಮಾಡಬೇಕಾದ್ರೆ ಭಾರತ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇದು ಅವಮಾನ ಅಲ್ಲ, ನಮ್ಮೆಲ್ರಿಗೂ ಅವಮಾನ. ತಿಳ್ಕೊಳ್ರಿ, ಇದು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವಮಾನ. ಇಲ್ಲಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಅರಿತುಕೊಂಡು ನಾವು ಏನ್ ಮಾಡ್ಬೇಕಪ್ಪ? ಈ ಕೂಡಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂದ್ರ, ಈ ಕೂಡಲೇ ಅವ್ರಿಗೆ ವಜಾ ಮಾಡ್ಬೇಕು, ಅವ್ರು ಅರೆಸ್ಟ್ ಆಗಬೇಕು, ಕಾನೂನು ರೀತಿ ಒಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು.
ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನಾನೊಬ್ಬ ಭೀಮವಾದಿ ಅಂತ ಹೇಳ್ಕೇಸಿ. ಓ ಅಮಿತ್ ಶಾ ಅವರೇ, ನಾವು ಅಂಬೇಡ್ಕರ್ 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 ಅಂತ ಹೇಳ್ಕೊಂಡು ಸಾವಿರ ಸಲ ಹೇಳ್ತೀವ್ರಿ. ಅದು ನಮ್ಮ ಭಕ್ತಿ, ಅದು ನಮ್ಮ ಪ್ರೀತಿ. ನಮಗೆ ಸ್ವರ್ಗ ಸಿಗುತ್ತದೆ, ಅದು ಮ್ಯಾಗದೆ. ಆದ್ರೆ ನಾ ಈ ವೇದಿಕೆಯಿಂದ ಇವತ್ತ ನಾನು ಹೇಳಕ್ಕೆ ಇಷ್ಟ ಪಡ್ತೇನೆ, ಈ ಭಾರತದಲ್ಲಿ ಸ್ವರ್ಗ ಅನ್ನೋದು ಇದ್ರೆ ಈ ಭಾರತದಲ್ಲಿ ಅದು ನಮಗೆ ಕೊಟ್ಟಂತ ಈ ಸಂವಿಧಾನ, ಅದೇ ನಮಗೆ ಇಲ್ಲಿ ಈ ಭಾರತದಲ್ಲಿ ಸ್ವರ್ಗ ಜಗತ್ತಿನಲ್ಲಿ. ಯಾಕಪ್ಪ ಅಂತಂದ್ರೆ ನೀನು ಏನು ಹೇಳ್ತಾ ಇದೀಯಾ, ಸ್ವಲ್ಪ ಪ್ರಜ್ಞೆನಾದ್ರೂ ನಿನಗೆ ಬೇಡವಾ? ನಾನು ಈ ಸರ್ಕಾರಕ್ಕೆ, ಕೋಮುವಾದಿ ಸರ್ಕಾರಕ್ಕೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, ಬಾಬಾ ಸಾಹೇಬ್ರ ಮೇಲೆ ಅವಹೇಳನಕಾರಿ ಮಾತಾಡೋದು ಮೊದಲು ನಿಲ್ಲಿಸಬೇಕು. ಯಾಕಪ್ಪ ಅಂತಂದ್ರೆ ಇವರ ಒಳಗೆ ಇದು ಬಾಯಿ ತಪ್ಪಿ ಬಂದಂತ ಮಾತು ಇದು ಅಲ್ಲ.
ನಮ್ಮ ದೇವರಿಗೆ ನೀವು ಒಂದು ಅಪಮಾನಕರ ಒಂದು ಮಾತು ನೀವು ಹೇಳ್ತೀರಿ. ಮೊದಲ ನೀವು ಯಾರ, ನೀವು ಎಲ್ಲಿಂದ ಬಂದ್ರಿ? ನೀವು ಒಬ್ರು ಗಡಿಪಾರಾದಂತ ಮನುಷ್ಯ. ನೀನು ಹೋಗಿ ಸಂಸದ್ನಲ್ಲಿ ಕುಂಡಿರ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷೆದಿಂದ ನೀವು ಅಲ್ಲಿ ಹೋಗಿ ಕೂತಿ. ಅವ್ರ ಬದಲ ನೀ ಮಾತಾಡಕ ನಿನಗೇನು ನೈತಿಕತೆ ಇಲ್ಲ. ಮೊದಲು ನೀ ಎಲ್ಲಿಂದ ಬಂದಿ, ಯಾರಂತ ತಿಳ್ಕೊ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಇರೋವರೆಗೂ ಅವ್ರ ಹೆಸರು ಅಜರಾಮರವಾಗಿರ್ತೈತಿ ಇಲ್ಲಿ. ಅವ್ರ ಮೊಮ್ಮಕ್ಕಳು, ಮಕ್ಕಳು, ಅವ್ರ ಅಭಿಮಾನಿಗಳು ಇಡೀ ದೇಶದಂತ ಅದಾರ. ನೀ ನಾಳೆಗೆ ಇನ್ನೊಂದ್ಸಾರಿ ಏನಾದ್ರು ಈ ತರ ಮಾತಾಡಿದಿ, ಇನ್ನೊಂದ್ಸರಿ ಎಲ್ಲಾರ ಬತ್ತಂದ್ರ ಈ ದೇಶದಿಂದ ಗಡಿಪಾರ ಆಗ್ತಿ, ಇಡೀ ರಾಜ್ಯದಿಂದ ಗಡಿಪಾರ ಆಗಿದ್ದಿ, ನಿಮ್ಮಲ್ಲಿ ಇನ್ನು ದೇಶದಿಂದ ಗಡಿಪಾರ ಆಗಿ ಹೋಗ್ತಿ. ನೀನು ಮೊದಲು ನಿನ್ನ ನೈತಿಕತೆ ಏನೈತಿ ತಿಳ್ಕೊ. ಮತ್ತೆ ನಾ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂದ್ರ, ಇದ ಕೂಡಲೇ ಆ ರಾಜೀನಾಮೆ ಅವ ಕೊಡ್ಬೇಕು. ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕು ಸಂಸದದಿಂದ ಅಂತ ಹೇಳಿ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.